ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಈಕೋ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಸರ್, 11.
11.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಐತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿದು?
ಸರ್, ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 1 ಲಕ್ಷ ಚಿಲ್ಲರೆ ಐತೆ.
Tyre condition?
Sir, ಎಲ್ಲ ಹಿಂದ್ಗಡೆ ಹೊಸ ಟಯರ್, ಮುಂದ್ಗಡೆ 70%
ಹ್ಞೂ ಹ್ಞೂ ಲೋನ್ ಐತೆ ಗಾಡಿ ಮೇಲೆ?
ಸರ್, ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ, 1 ಲಕ್ಷ ಚಿಲ್ಲರೆ ಹೊಡೈತೆ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಚೆನ್ನಾಗೈತೆ.
ಎಷ್ಟು ಬರುತ್ತೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಪೆಟ್ರೋಲಿಗೆ ಒಂದು 18 ಬರುತ್ತೆ, ಗ್ಯಾಸಿಗೆ ಒಂದು 20ರ ಮೇಲೆ ಬರುತ್ತೆ.
CNG ಇದೆಯಾ?
ಹಾಂ ಸರ್, CNG ಅಲ್ಲ ಸರ, gas.
Gas.
LPG.
ಎಷ್ಟು ಸೀಟರ್ ಗಾಡಿ ಇದು?
Sir, 7 seater ಗಾಡಿ.
7 ಸೀಟ್ರು.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿ ಒಳಗಡೆ?
ಸರ್, ಮೇಲ್ಗಡೆ ಕ್ಯಾರಿಯರ್ ಐತಿ. ಮತ್ತು ಮುಂದ್ಗಡೆ ಇದು ಮ್ಯೂಸಿಕ್ ಸಿಸ್ಟಮು ಸೋನಿ ಇದೆಲ್ಲ ಐತೆ ಸರ ಒಳಗಡೆ. ಹೊಸ ಸೀಟ್ ಕವರ್ ಐತಿ.
ಹಾಂ ಹಾಂ
ಗಾಡಿ ಟಾಪ್ ಕಂಡೀಷನ್ ಐತೆ ಸರ್, ಏನು ಒಂದು ರೂಪಾಯಿ ಖರ್ಚಿಲ್ಲ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಸಣ್ಣ ಪುಟ್ಟ ಐತೆ ಸರ್ ಜಾಸ್ತಿ.
ಸಣ್ಣ ಪುಟ್ಟ ಇದೆಯಾ?
ಹಾಂ.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಸರ, ವಿಜಯನಗರ ಜಿಲ್ಲೆ, ಇದು ಹೂವಿನಹಡಗಲಿ ತಾಲೂಕು ಸರ್.
ಹೂವಿನಡಗಲಿ. ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, 2.40 ಹೇಳ್ತೀವಿ ಸರ್, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, ಒಂದು 5,000 ಹೆಚ್ಚು ಕಮ್ಮಿ ಸರ್. 2.40, 2,40,000 ಹೇಳ್ತೀವಿ.
2.35 ಕೊಡ್ತೀರಾ ಫೈನಲ್?
ಹಾಂ ಸರ್, 2.30 final sir, final to final.
Okay okay, ನಮ್ಮ ಕಡೆಯಿಂದ ಬಂದರೆ 2.35ಕ್ಕೆ ಗಾಡಿ ಕೊಡಿ.
ಓಕೆ ಸರ್, ಆಯಿತು.
Thank you.
Thank you.